TEJ PRABHU NEWSಗೆ ಸ್ವಾಗತ. ಚಿನ್ನದ ಪದಕವನ್ನು 2024ರಲ್ಲಿ, ಬೆಳ್ಳಿ ಪದಕ 2003ರಲ್ಲಿ ಪಡೆದು, ಮೂರು ಸ್ಟಾರನ್ನು ಹಾಕಿಕೊಂಡು ವೈಟ್ ಡ್ರೆಸ್ನಲ್ಲಿ ಅತಿ ಶುಭ್ರತೆಯಿಂದ, ನಮ್ರತೆಯಿಂದ, ದಕ್ಷತೆಯಿಂದ ಸುದೀರ್ಘವಾಗಿ, ಉತ್ತಮವಾಗಿ, ಅಪಘಾತ ರಹಿತವಾಗಿ ಸತತ 32 ವರ್ಷದ ಸೇವೆಗೈದು ಸಂಕೇಶ್ವರ ಘಟಕಕ್ಕೆ ಕೀರ್ತಿ ತಂದ ನಿಷ್ಠಾವಂತ ಚಾಲಕ ಶ್ರೀ ರವೀಂದ್ರ ಲಕ್ಷ್ಮಣ್ ಧರ್ಮಟ್ಟಿ, 8078 ಬ್ಯಾಚ್ ನಂಬರ್. ಇವರು ಸೇವೆಗೆ ಸೇರಿದ್ದು 28 ಡಿಸೆಂಬರ್ 1993ರಂದು, ನಿವೃತ್ತಿ 30 ಜೂನ್ 2025ರಂದು. ಒಟ್ಟು 32 ವರ್ಷ ಸೇವೆ ಸಲ್ಲಿಸಿ ಇಂದು ನಿವೃತ್ತಿ ಹೊಂದಿದರು. ಅವರಿಗೆ ಸತ್ಕಾರ ಸಮಾರಂಭ ಸಂಕೇಶ್ವರದ NWKSRTC ಘಟಕದಲ್ಲಿ ಇಂದು ಅತಿ ಅಂದಚಂದವಾಗಿ ನಡೆಯಿತು.
ಒಬ್ಬ ಮನುಷ್ಯ ಹುಟ್ಟಿದ ತಕ್ಷಣ ತನ್ನ ಜೀವನವನ್ನ ಕಟ್ಟಿಕೊಳ್ಳಲು ಹಲವಾರು ಮಾರ್ಗಗಳಲ್ಲಿ ನಮ್ಮ ಸಂಸ್ಥೆಯ ಒಂದು ಹಲವಾರು ಕಾರ್ಮಿಕರಿಗೆ ಉತ್ತಮವಾದಂತಹ ಭವಿಷ್ಯವನ್ನು ಒದಗಿಸಿಕೊಟ್ಟು, ಅವರ ಸೇವೆಯನ್ನ ಪರಿಗಣಿಸಿ ನಮ್ಮ ಸಂಸ್ಥೆಗೆ ಮತ್ತು ಯಾವುದೇ ಒಂದು ಸರ್ಕಾರಿ ನೌಕರರು ಒಂದಿಷ್ಟು ವರ್ಷಗಳ ನಂತರ ನಿವೃತ್ತಿ ಹೊಂದುವುದು ನಿಮಗೆಲ್ಲ ಗೊತ್ತಿರುವ ಹಾಗೆ, ಪ್ರತಿಯೊಂದು ವರ್ಷ ವಯಸ್ಸು ಮನುಷ್ಯನಿಗೂ 60 ವರ್ಷಗಳಾದ ನಂತರ ನಮ್ಮ ಸಂಸ್ಥೆಯಿಂದ ನಿವೃತ್ತಿ ಒಂದು ಸಮಾರಂಭ ಇರುತ್ತದೆ. ಅದೇ ರೀತಿಯಾಗಿ ನಮ್ಮ ಘಟಕದ ಅತ್ಯಂತ ಹಿರಿಯ ಚಾಲನಾ ಸಿಬ್ಬಂದಿಗಳು ಮತ್ತು ಬಹಳಷ್ಟು ಉತ್ಸಾಹಿಗಳು, ಯಾವುದೇ ಅನುಸೂಚಿಗಳ ಮೇಲೆ ನಿರಂತರವಾಗಿ ಕೆಲಸವನ್ನ ಸಲ್ಲಿಸಿ ಇವತ್ತು ನಮ್ಮ ಘಟಕದಿಂದ ನಿವೃತ್ತಿಗೊಳ್ತಿರುವಂತ ರವೀಂದ್ರ ಲಕ್ಷ್ಮಣ ಧರ್ಮಟ್ಟಿ ಅವರು. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನ ನಮ್ಮ ಘಟಕದ ಪಾರ್ಪತ್ಯರಾದಂಥ ಮೇಡಮ್ ಶ್ರೀಮತಿ BM Lamani madam ಅವರು ವಹಿಸಿಕೊಳ್ಳುವಂತ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಅವರನ್ನ ನೇತ್ರ ಅವರು ಹೂಗುಚ್ಛ ನೀಡುವುದರ ಮುಖಾಂತರ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಳ್ಳೋದು.
ಬೆಳ್ಳಿ ಮತ್ತು ಚಿನ್ನದ ಪದಕ ಭೂಷಿತ ಶ್ರೀ ರವೀಂದ್ರ ಲಕ್ಷ್ಮಣ್ ಧರ್ಮಟ್ಟಿ ನಿಷ್ಠಾವಂತ ಚಾಲಕರ ಕುಟುಂಬದ ವಿವರಣೆ: ಧರ್ಮಪತ್ನಿ ಅನುರಾಧ, ಮಕ್ಕಳು ಹಿರಿಯ ಮಗಳು ಶೇರ್ವಾನಿ, ನಡುವಿನ ಮಗ ವಿನಾಯಕ, ಕಿರಿಯ ಮಗ ದರ್ಶನ್, ತಾಯಿ ದುಂಡವ್ವ ಧರ್ಮಟ್ಟಿ. ಇವರು ಹೀಗೆ ಕುಟುಂಬಸ್ಥರನ್ನು ಹೊಂದಿ ಇವರು ಬೋರ್ಗಲ್ನಲ್ಲಿ ನೆಲೆಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ SS ಬಾನೆ ಮತ್ತು ಬನಟ್ಟಿ ಸಾಹೇಬ್ರ ATI, Bharati M Lamani madam, SR Naik, union ಅಧ್ಯಕ್ಷ SS Gasti, ಆಪ್ತ ಮಿತ್ರರು, ಬಂಧು ಬಳಗದವರು, ಚಾಲಕರು, ನಿರ್ವಾಹಕರು, ತಾಂತ್ರಿಕ ಸಿಬ್ಬಂದಿಯವರು ಉಪಸ್ಥಿತ ಇದ್ದು ಸತ್ಕರಿಸಿ ಗೌರವಿಸಿದರು. ಅದೇ ರೀತಿ ಸಂಕೇಶ್ವರ ಘಟಕ ವತಿಯಿಂದ ಶಾಲು ಹೊದಿಸಿ, ಹೂ ಮಾಲೆ ಹಾಕಿ ಹಾಗೂ ಹೂಗುಚ್ಛ ನೀಡಿ ಕಾಣಿಕೆ ಅವರಿಗೆ ಕೊಟ್ಟು ಅತಿ ಆತ್ಮೀಯತೆಯಿಂದ ಸತ್ಕರಿಸಿ ಬೀಳ್ಕೊಡಲಾಯಿತು. TEJ PRABHU NEWS, Sankeshwar.
ಅಂದ್ರೆ ಯಾವ ದಿವಸನೂ ಯಾರಿಗೂ ಒಬ್ಬರಿಗೂ ಇದೀಗ ಸರ್ ಹೇಳಿದೆ, ಬಾಲೆ ಸರ್ ಹೇಳಿದ್ರು, ಅವರಿಗೆ ಅಧಿಕಾರಿ ವರ್ಗದವ್ರಿಗೆ ಮಾತಾಡೋದಕ್ಕೆ ಬಿಡ್ರಿ. ನಮ್ಮ ನಮ್ಮ ಇರ್ತಕ್ಕಂಥ ಕಾರ್ಮಿಕರ ಜೊತೆಗೂ ಕೂಡ ಒಂದ್ ದಿವಸ ಯಾರ ಜೊತೆ ವಾದಾಕ್ಲಿಲ್ಲ ಅವರು. ಯಾಕಂದ್ರೆ ಅಧಿಕಾರಿಗಳ ಜೊತೆ ಅಂಜಿ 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 ಹಿಂದೆ ಸರಿಬಹುದು. ನಾವು ಎಲ್ಲ ಗೆಳೆಯರಾಗಿ ಇರುವಂತ ನಾವು ನಮ್ಮ ಸಹಪಾಠಿಗಳು ಕೂಡ ಯಾರಿಗೂ ಒಂದು ಮಾತನ್ನು ಅವರಿಗೆ ಅವರ ನಮಗ ಮಾತಾಡಿಲ್ಲ. ನಮ್ಮ ಘಟಕದಾಗ ಒಂದೇ ಡಿವಿಷನ್ದಾಗ ಒಂದೇ ಡಿಪೋದಾಗ ಸೇವೆ ಸಲ್ಲಿಸೋದು ಬಹಳ ಅಪರೂಪ. ಯಾಕಂದ್ರೆ ನಮ್ಮ ನಾನಾ ತರ ತೊಂದರೆ ಬರ್ತಾವು. ಆ ತೊಂದರೆ ಹೋಗಿ ಏನೋ ಸಿಲುಕೊಂಡ ಬೇರೆ ಡಿಪೋ ಆಗ್ಲಿ ಬೇರೆ ಡಿವಿಷನ್ ಹೋಗುವಂತ ಸಂದರ್ಭ ಬರ್ತೈತಿ ಅಂತ. ಆದ್ರೆ ರವೀಂದ್ರ ಒಂದು ದಿವಸ ಅಂತ ಸಂದರ್ಭ ಬರ್ಲಿಲ್ಲ. ಎಂದು ಸಂಕೇಶ್ವರ ಘಟಕದಾಗ ಪ್ರಾರಂಭಗೊಂಡಿದ್ದಾರೋ ಅವರ ಕೊನೆಯ 32 ದಿವಸನು ಒಂದೇ ಘಟಕದಲ್ಲಿ ಕಾರ್ಯನಿರ್ವಹಿಸಿದ್ರೆ ದೊಡ್ಡ ವಿಶೇಷವಾದ ಕಾರ್ಯ, ದೊಡ್ಡ ಚಪ್ಪಾಳೆ ಬರ್ಬೇಕು ಅವ್ರಿಗೆ. ಯಾಕಂದ್ರೆ
ನಮಸ್ಕರಿಸುತ್ತಾ, ಇವತ್ತು ಒಂದು ಕಡೆ ದುಃಖನೂ ಆಗತ್ತೆ, ಒಂದ್ ಕಡೆ ಸಂತೋಷನೂ ಆಗತ್ತೆ. ದುಃಖ ಯಾಕಂದ್ರೆ ಇಂಥ ಒಳ್ಳೆ ಚಾಲಕರು ನಾವು ಕಳ್ಕೊಳ್ತಾ ಇದೀವಿ ಅನ್ನೋದು ಒಂದು ದುಃಖ. ಸಂತೋಷ ಯಾಕಂದ್ರೆ ಇಷ್ಟು ದಿವಸ ಇವರು ನಮ್ಮ ಸಂಸ್ಥೆಗೋಸ್ಕರ ನಿಷ್ಠಾವಂತವಾಗಿ ದುಡಿದಿದ್ದಾರೆ. ಮತ್ತು ಇನ್ನೂ ತನಕ ಅವರು ಯಾರಿಗೂ ಸುಧಾ ಏರ್ಪಟ್ಟಿಂದ ಮಾತಾಡೋದಾಗ್ಲಿ, ಹೆವಿಯಾಗಿ ಮಾತಾಡೋದಾಗ್ಲಿ ಮಾಡಿಲ್ಲ. ಮತ್ತು KMPL ಆಗ್ಲಿ, ಮತ್ತು ತಮ್ಮ ಕೆಲಸ ಆಯ್ತು ತಾವಾಯ್ತು, ತಮ್ಮ ಕೆಲಸದ ಪ್ರಕಾರ ಅವರು ಫ್ರೀಯಾಗಿ ತಮ್ಮ ಕೆಲಸ ಆಯ್ತು ತಾವಾಯ್ತು ಮಾಡ್ಕೋತಾ ಇಷ್ಟು ದಿವ್ಸ ಬಂದಾರು. ಇಷ್ಟು ದಿವ್ಸ ದುಡ್ದಿದ್ದಕ್ಕೂ ಮತ್ತು ಅವರ ಶ್ರಮಪಟ್ಟು ಎಲ್ಲರೂ ಓದಿಸಿದಾರು, ಎಜುಕೇಶನ್ ಕೊಟ್ಟಿದ್ದಾರು ಮಕ್ಕಳಿಗೆ. ಮತ್ತು ಮನ್ಯಾಗೂ ಅದೇ ರೀತಿಯಿಂದ ಇಲ್ಲಿ ಹೆಂಗಿದಾರ ಮನ್ಯಾಗೂ ಅದೇ ರೀತಿ ಇದಾರ ಅಂತ ಹೇಳಿದ್ರು ಸಿಸ್ಟರು. ಅವರ ಕೆಲಸಕ್ಕೆ ಮತ್ತು ಅವ್ರ ನಿಷ್ಠಾವಂತ ಇದಕ್ಕೆ ಅವರ ನಿಯತ್ತಿಗೆ ದೇವರು ಮುಂದೆ ಎಲ್ಲ ಅವರಿಗೆ ಸುಖ ಸೌಕರ್ಯ ಎಲ್ಲ ಕೊಟ್ಟು ಇಲ್ಲಂತ ಮಾತಾಡ್ತಾರೆ.
बोलो भारत माता की, बोलो भारत माता की. ನಿಮ್ಮೆಲ್ಲರ ಸದೃದಯದಲ್ಲಿ ಸಾಕ್ಷಿಯಾಗಿ ಬೆಳಗುವ ಪರಮಾತ್ಮನಿಗೆ ವಂದಿಸಿ, ಇವತ್ತು ಧರ್ಮಟ್ಟಿಯವರ ಸೇವಾ ನಿವೃತ್ತ ಕಾರ್ಯಕ್ರಮ ಜರುಗಿದೆ. ಬಹಳಷ್ಟು ಸುಮಧುರ ಸರಳತೆಯಿಂದ ಜರುಗಿದೆ. ಸಂತೋಷದ ವಿಚಾರ ಏನಂತಂದ್ರೆ, ಬಹಳಷ್ಟು ಧರ್ಮಟ್ಟಿಯವರು ಬಹಳ ಸರಳ ಜೀವಿ, ಬಹಳ ಸರಳ ಜೀವಿ. ಒಂದ್ ದಿವಸನೂ ನಾ ಅವ್ರಿಗೆ ಏನಂತಂದ್ರೆ ಫೋನ್ ಹಚ್ಚಿಲ್ಲ. ಫೋನ್ ನಂಬರ್ ಇನ್ನಾದ್ರೂ ಅವ್ರು ನನ್ನ ಕಡೆ ಇಲ್ಲ. ಅಂದ್ರೆ ಅಷ್ಟು ಕರೆಕ್ಟಾಗಿ ಡ್ಯೂಟಿಗೆ ಬರ್ತಕ್ಕಂಥ ವ್ಯಕ್ತಿ <clears throat> ಇವತ್ತು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರ ನಿವೃತ್ತಿ ಹೊಂದ್ತಾ ಇದ್ದಾರೆ.
ಕೂಡುದು ಸಹಜ, ಅಗಲುದು ಅನಿವಾರ್ಯ ಅಂದಂಗ ಏನಪ್ಪಾ ಅಂತಂದ್ರೆ ಅವ್ರಿಗೆ 60 ವರ್ಷ ತುಂಬಿದು. ನಮ್ಮ ಸಂಸ್ಥೆಯಿಂದ ಅವ್ರನ್ನ ನಿವೃತ್ತಿ ಸಮಾರಂಭ ಮಾಡಿ ನಾವು ಏನ್ ಮಾಡ್ತೀವಿ, ಕಳಿಸ್ಕೊಡ್ತೀವಿ. ಅವ್ರ ಏನಂತಂದ್ರ 1993ರಲ್ಲಿ ಸೇವೆಗೆ ಸೇರಿದ್ರು. ಅವ್ರೇನಂತಂದ್ರ ಸಂಕೇಶ್ವರ ಘಟಕದಾಗ ಸೇರಿ ಸಂಕೇಶ್ವರ ಘಟಕದಾಗನ ರಿಟೈರ್ಡ್ ಆಗತ್ತಾರ. ಇದು ಬಹಳ ಸಂತೋಷದ ವಿಚಾರ. ಸತತವಾಗಿ 32 ವರ್ಷ ಸೇವೆ ಸಲ್ಲಿಸ್ಯಾರು. ಮತ್ 32 ವರ್ಷದಾಗ ಒಂದು ಏನು ಅಂತಂದ್ರ ಒಂದು ಅಪಘಾತ ಮಾಡಿಲ್ಲ. ಅದೊಂದು ಬಹಳ ಹೆಮ್ಮೆ ವಿಚಾರ. ಏನಂತಂದ್ರ ಅವ್ರ ಚಾಲಕರಾಗಿ.